ಹೆಲೋ ಗೈಸ್, ನಿಮಗೂ ಕೂಡ ಅನಿಸುತ್ತದೆ ಏನೆಂದರೆ ಯಾವುದಾದರೂ ಮ್ಯೂಚುವಲ್ ಫಂಡ್ನ ಎನ್ಎವಿಯ ನ್ಯಾವ್ ಕಡಿಮೆ ಇದ್ದರೆ ಅದು ಬೇರೆ ಫಂಡ್ಗಳಿಗಿಂತ ಉತ್ತಮ ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗಿರಬಹುದು ಎಂದು ಮಾರುಕಟ್ಟೆಯಲ್ಲಿ ಇರುವ ಇತರ ಎನ್ಎವಿಗಳೊಂದಿಗೆ ಹೋಲಿಕೆ ಮಾಡಿದಾಗ. ಸಾಮಾನ್ಯ ಇನ್ವೆಸ್ಟರ್ಗಳ ಮನಸ್ಸಿನಲ್ಲಿ ಇಂತಹ ಪ್ರಶ್ನೆಗಳು ಯಾವಾಗಲೂ ಬರುತ್ತಿರುತ್ತವೆ. ಆದ್ದರಿಂದ ಇವತ್ತಿನ ಅಧ್ಯಾಯ ಎನ್ಎವಿಯ ನ್ಯಾವ್ ಬಗ್ಗೆ ಆಧಾರಿತವಾಗಿದೆ. ಹಾಗಾದರೆ ಈ ಸಾಮಾನ್ಯ ಪ್ರಶ್ನೆ ಯಾವಾಗಲೂ ಒಂದು ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ನ ಮನಸ್ಸಿನಲ್ಲಿ ಬರುತ್ತದೆ. ಎನ್ಎವಿಯ ನ್ಯಾವ್ ಕಡಿಮೆ ಇದ್ದರೆ ಅದು ಉತ್ತಮ ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗಿರಬಹುದು ಎಂದು ಮತ್ತು ಎನ್ಎವಿ ಹೆಚ್ಚು ಇದ್ದರೆ ಆ ಫಂಡ್ನಲ್ಲಿ ಹೂಡಿಕೆ ಮಾಡುವುದು ಸರಿಯಲ್ಲ ಅಥವಾ ಕಡಿಮೆ ಹೂಡಿಕೆ ಮಾಡಿದರೂ ಲಾಭಕರವಲ್ಲ ಎಂದು ಅನಿಸುತ್ತದೆ. ಹಾಗಾಗಿ ಒಂದು ಇನ್ವೆಸ್ಟರ್ನ ಮನಸ್ಸಿನಲ್ಲಿ ಈ ಪ್ರಶ್ನೆ ಬರುತ್ತದೆ. ಆದರೆ ನಾನು ನಿಮಗೆ ಹೇಳಬೇಕಾದ್ದು ಏನೆಂದರೆ ಇದು ಒಂದು ತಪ್ಪು ಕಲ್ಪನೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ CentriShala ಸೆಂಟರ್ ಸಿಟಿಗೆ ಮತ್ತೆ ಸ್ವಾಗತ. ನಿಮ್ಮ ವೆಲ್ತ್ ಪಾರ್ಟ್ನರ್, ನನ್ನ ಹೆಸರು ಅನೋಜ್. ನೀವು ನೋಡುತ್ತಿರುವುದು N series 5 pass for sure videos. ಇದೀಗ ನಾವು ಈಗಾಗಲೇ ಎನ್ ಸೀರೀಸ್ 5ನ 6 ಅಧ್ಯಾಯಗಳನ್ನು ಕವರ್ ಮಾಡಿದ್ದೇವೆ. ಈಗ ಅಧ್ಯಾಯ ಸಂಖ್ಯೆ 7 ಮತ್ತು ಎನ್ವಿ ಬಗ್ಗೆ ಇಂದು ನಾವು ಚರ್ಚೆ ಮಾಡೋಣ. ಎನ್ವಿಯನ್ನು ಹೇಗೆ ಲೆಕ್ಕ ಹಾಕುತ್ತಾರೆ? ಒಂದು ಫಂಡ್ನ ನೆಟ್ ಅಸೆಟ್ ವ್ಯಾಲ್ಯೂ ಅನ್ನು ಹೇಗೆ ಲೆಕ್ಕ ಹಾಕಲಾಗುತ್ತದೆ? ಹಿಂದಿನ ಅಧ್ಯಾಯದಲ್ಲಿ ನಾವು ಡಿಸ್ಟ್ರಿಬ್ಯೂಟರ್ಗಳ ಬಗ್ಗೆ ನೋಡಿದ್ದೇವೆ. ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳು ಯಾರು ಮತ್ತು ಫಂಡ್ ಮ್ಯಾನೇಜ್ಮೆಂಟ್ ಹಾಗೂ ಚಾನೆಲ್ ಪ್ರಾಕ್ಟೀಸ್ಗಳ ಬಗ್ಗೆ ನೋಡಿದ್ದೇವೆ. ಹೂಡಿಕೆ ಹೇಗೆ ಮಾಡಲಾಗುತ್ತದೆ, ಆನ್ಲೈನ್ ಹೂಡಿಕೆ ಹೇಗೆ ಮಾಡಬಹುದು, ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗುವ ಪ್ರಕ್ರಿಯೆ ಏನು ಮತ್ತು ನಂತರ ಬ್ರೋಕರೇಜ್ ಹೇಗೆ ಬರುತ್ತದೆ ಎಂಬುದನ್ನು ನೋಡಿದ್ದೇವೆ. ಇಂದು ನಾವು ಚರ್ಚೆ ಮಾಡಲಿರುವ ಅಧ್ಯಾಯ ನಾನು ನಿಮಗೆ ಹೇಳಿದಂತೆ ಅದು ಎನ್ವಿಯ ಮೇಲೆ ಆಧಾರಿತವಾಗಿದೆ ಮತ್ತು ನಾವು ಮ್ಯೂಚುವಲ್ ಫಂಡ್ನ ಎನ್ವಿಯನ್ನು ಹೇಗೆ ಲೆಕ್ಕ ಹಾಕುತ್ತೇವೆ ಎಂಬುದನ್ನು ನೋಡೋಣ. ಹೇಳಲಾಗುತ್ತದೆ ಎನ್ವಿ ಎಂದರೆ ಆ ಫಂಡ್ನ ಷೇರು ಬೆಲೆಯಂತಿದೆ, ಯಾವುದೇ ಮ್ಯೂಚುವಲ್ ಫಂಡ್ನ ಷೇರು ಬೆಲೆ ಎಂಬಂತೆ. ಇಂದು ಇದನ್ನು ಚರ್ಚಿಸೋಣ. ನೋಡಿ, ಈ ಹೂಡಿಕೆದಾರನು ಮ್ಯೂಚುವಲ್ ಫಂಡ್ನಲ್ಲಿ ಯೂನಿಟ್ಗಳ ನಿಜವಾದ ಮಾಲೀಕನಾಗಿದ್ದಾನೆ. ಆದರೆ ನಿಜವಾದ ಹಕ್ಕುಗಳು ಯಾವಾಗಲೂ ಹೂಡಿಕೆದಾರರ ಕೈಯಲ್ಲೇ ಇರುತ್ತವೆ ಮತ್ತು ಯಾರಾದರೂ ಯೂನಿಟ್ಗಳನ್ನು ಖರೀದಿ ಅಥವಾ ಮಾರಾಟ ಮಾಡುತ್ತಿದ್ದರೆ ಯಾರಾದರೂ ಖರೀದಿದಾರನಿದ್ದಾನೆ, ಯಾರಾದರೂ ಮಾರಾಟದಾರನಿದ್ದಾನೆ. ಅದಕ್ಕಾಗಿ ನ್ಯಾಯಸಮ್ಮತ ಮೌಲ್ಯಮಾಪನ ತತ್ವದ ಮೇಲೆ ನಡೆಯಬೇಕು. ನ್ಯಾಯವಾದ ಮೌಲ್ಯವನ್ನು ಎಲ್ಲರಿಗೂ ಸಿಗಬೇಕು. ಅದು ಯಾರಾದರೂ ಖರೀದಿದಾರನೇ ಆಗಿರಲಿ, ನೀವು ಯೂನಿಟ್ಗಳನ್ನು ಖರೀದಿಸುತ್ತಿದ್ದೀರಾ ಅಥವಾ ಮ್ಯೂಚುವಲ್ ಫಂಡ್ ಮಾರುತ್ತಿದ್ದೀರಾ, ನಿಮ್ಮ ಹೂಡಿಕೆಗೆ ನ್ಯಾಯವಾದ ಬೆಲೆ ಸಿಗಬೇಕು. ಅದಕ್ಕಾಗಿ ಎಲ್ಲರೂ ಕೆಲವು ಮಾರ್ಗಸೂಚಿಗಳನ್ನು ರೂಪಿಸಿದ್ದಾರೆ. ಇದರಲ್ಲಿ ಖರೀದಿದಾರ ಮತ್ತು ಮಾರಾಟಗಾರ ಇಬ್ಬರಿಗೂ ಅವರ ಹೂಡಿಕೆಗೆ ನ್ಯಾಯವಾದ ಬೆಲೆ ಸಿಗಬೇಕು. ಹಾಗಾದರೆ ಆ ನ್ಯಾಯಸಮ್ಮತ ಮೌಲ್ಯಮಾಪನ ತತ್ವಗಳು ಯಾವುವು ಎಂಬುದನ್ನು ನೋಡೋಣ. ಇಂತಹ ನ್ಯಾಯವಾದ ಮೌಲ್ಯಮಾಪನವನ್ನು ಖಚಿತಪಡಿಸಿಕೊಳ್ಳಲು ಈ ನಿಯಮಗಳು ರೂಪಿಸಲಾಗಿದೆ. ಇವುಗಳನ್ನು net down fair valuation principles ಎಂದು ಕರೆಯಲಾಗುತ್ತದೆ. ಈಗ ಆ ತತ್ವಗಳು ಯಾವುವು ಎಂಬುದನ್ನು ನೋಡೋಣ. ಪ್ರಿನ್ಸಿಪಲ್ ನಂಬರ್ 1 ಎಂದರೆ ಪ್ರತಿ ಸೆಕ್ಯೂರಿಟಿಯ ಮೌಲ್ಯಮಾಪನವು ಅದರ ಮಾರುಕಟ್ಟೆಯ ಬೆಲೆಯ ಆಧಾರದಲ್ಲಿರಬೇಕು. ನಾವು ಮ್ಯೂಚುವಲ್ ಫಂಡ್ನಲ್ಲಿ ತೆಗೆದುಕೊಂಡಿರುವ ಯಾವುದೇ ಸೆಕ್ಯೂರಿಟಿಯ ಮೌಲ್ಯಮಾಪನ ಮಾಡುವಾಗ ಅದು ನಿಜವಾದ ಮಾರುಕಟ್ಟೆ ಬೆಲೆ ಅಥವಾ ಮೌಲ್ಯವನ್ನು ಪ್ರತಿಬಿಂಬಿಸಬೇಕು. ಆದ್ದರಿಂದ ಪ್ರಿನ್ಸಿಪಲ್ ನಂಬರ್ 1 ಪ್ರಕಾರ ಹೂಡಿಕೆಯ ಮೌಲ್ಯಮಾಪನವು ಫೇರ್ ವ್ಯಾಲ್ಯೂಯೇಷನ್ ತತ್ವದ ಆಧಾರದಲ್ಲಿರಬೇಕು ಎಂದು ನಾನು ನಿಮಗೆ ಹೇಳಿದ್ದೇನೆ. ಮತ್ತು ಮೌಲ್ಯಮಾಪನವು ನಿಜವಾಗಿ ಪಡೆಯಬಹುದಾದ ಮೌಲ್ಯವನ್ನು ಅಂದರೆ ಮಾರುಕಟ್ಟೆ ಮೌಲ್ಯವನ್ನು ಪ್ರತಿಬಿಂಬಿಸಬೇಕು. ಮೌಲ್ಯಮಾಪನವು ಸತ್ಯನಿಷ್ಠೆಯಿಂದ ಮತ್ತು ಸೂಕ್ತ ಮೌಲ್ಯಮಾಪನ ನೀತಿಗಳು ಮತ್ತು ಪ್ರಕ್ರಿಯೆಗಳ ಮೂಲಕ ನಡೆಯಬೇಕು.
ಮುಂದಿನ ಭಾಗದಲ್ಲಿ ನಾವು ಮೌಲ್ಯಮಾಪನ ನೀತಿಗಳು ಮತ್ತು ಪ್ರಕ್ರಿಯೆಗಳ ಬಗ್ಗೆ ಅವು ಯಾವುವು ಮತ್ತು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಆದರೆ ಅದು ಸೆಕ್ಯೂರಿಟಿಯ ಮಾರುಕಟ್ಟೆ ಮೌಲ್ಯದ ಆಧಾರದಲ್ಲಿರಬೇಕು. ಎರಡನೇ ತತ್ವವೆಂದರೆ ನೀವು ಬಳಸಿರುವ ಮೌಲ್ಯಮಾಪನ ವಿಧಾನವನ್ನು ನಿರ್ದೇಶಕ ಮಂಡಳಿಯಿಂದ ಅನುಮೋದನೆ ಪಡೆಯಬೇಕು. ಪ್ರಿನ್ಸಿಪಲ್ ನಂಬರ್ 2 ಪ್ರಕಾರ ಬೋರ್ಡ್ ಆಫ್ ಟ್ರಸ್ಟೀಸ್ ಅಥವಾ ಆಸ್ತಿ ನಿರ್ವಹಣಾ ಕಂಪನಿಯು ಅನುಮೋದಿಸಿದ ನೀತಿಗಳು ಮತ್ತು ಪ್ರಕ್ರಿಯೆಗಳು ಯಾವ ವಿಧಾನಗಳನ್ನು ಪ್ರತಿ ರೀತಿಯ ಸೆಕ್ಯೂರಿಟಿಗೆ ಬಳಸಲಾಗುತ್ತದೆ ಎಂಬುದನ್ನು ಗುರುತಿಸಬೇಕು. ನೀವು ಯಾವ ವಿಧಾನವನ್ನು ಬಳಸುತ್ತಿದ್ದೀರೋ, ಯಾವ ವಿಧಾನಶಾಸ್ತ್ರವನ್ನು ಅನುಸರಿಸುತ್ತೀರೋ ಅದನ್ನು ಟ್ರಸ್ಟೀಸ್ ಮಂಡಳಿಯಿಂದ ಅನುಮೋದನೆ ಪಡೆಯಬೇಕು. ಮೂರನೇ ತತ್ವವು ಹೇಳುತ್ತದೆ, ಮೌಲ್ಯಮಾಪನವು SEBI ಮತ್ತು AMFI ಸೂಚಿಸಿರುವ ಪ್ರಕ್ರಿಯೆಯಲ್ಲಿಯೇ ನಡೆಯಬೇಕು. SEBI ಸೂಚಿಸಿರುವ ಪ್ರಿಸ್ಕ್ರೈಬ್ಡ್ ಫಾರ್ಮ್ಯಾಟ್ನಲ್ಲಿಯೇ ಈ ಮೌಲ್ಯಮಾಪನ ನಡೆಯಬೇಕು. ಆದ್ದರಿಂದ ಮ್ಯೂಚುವಲ್ ಫಂಡ್ನ ಎಲ್ಲ ಸೆಕ್ಯೂರಿಟಿಗಳನ್ನು ನಿರಂತರವಾಗಿ ಅನುಮೋದಿತ ನೀತಿಗಳು ಮತ್ತು ಪ್ರಕ್ರಿಯೆಗಳ ಪ್ರಕಾರ ಮೌಲ್ಯಮಾಪನ ಮಾಡಬೇಕು. ನೀತಿಗಳು ಮತ್ತು ಪ್ರಕ್ರಿಯೆಗಳು ವಿಶೇಷ ಘಟನೆಗಳು ಅಥವಾ ಮಾರುಕಟ್ಟೆ ಉಲ್ಲೇಖಗಳು ಲಭ್ಯವಿಲ್ಲದಿದ್ದಾಗ ಹೇಗೆ ನಿರ್ವಹಿಸಬೇಕು ಎಂಬುದನ್ನು ವಿವರಿಸಬೇಕು. ಆದ್ದರಿಂದ ನಾವು ನಮ್ಮ ನೀತಿಗಳನ್ನು ಮತ್ತು ಪ್ರಕ್ರಿಯೆಗಳನ್ನು ನಿಯಮಿತವಾಗಿ ಪರಿಶೀಲಿಸುತ್ತಿರಬೇಕು. ಆಸ್ತಿ ನಿರ್ವಹಣಾ ಕಂಪನಿಯು ಮೌಲ್ಯಮಾಪನ ನೀತಿಗಳು ಮತ್ತು ಪ್ರಕ್ರಿಯೆಗಳ ನಿಯಮಿತ ಪರಿಶೀಲನೆಗಾಗಿ ವ್ಯವಸ್ಥೆ ಮಾಡಬೇಕು. ಇದರಿಂದ ಬಳಸಲಾಗುತ್ತಿರುವ ವಿಧಾನಶಾಸ್ತ್ರದ ಸೂಕ್ತತೆ ಮತ್ತು ನಿಖರತೆ ಹಾಗೂ ಅದರ ಪರಿಣಾಮಕಾರಿ ಅನುಷ್ಠಾನವನ್ನು ಖಚಿತಪಡಿಸಬಹುದು. ನಾವು ಯಾವುದೇ ಸೆಕ್ಯೂರಿಟಿಯ ಮೌಲ್ಯಮಾಪನ ಮಾಡುವಾಗ ನಿಮ್ಮ ವಿಧಾನಶಾಸ್ತ್ರಗಳಲ್ಲಿ ಸೂಕ್ತತೆ ಮತ್ತು ಅತ್ಯಂತ ನಿಖರತೆ ಇರಬೇಕು. ನೀವು ಅನುಸರಿಸಿರುವ ನೀತಿಗಳು ಮತ್ತು ಪ್ರಕ್ರಿಯೆಗಳ ನಿಯಮಿತ ಪರಿಶೀಲನೆ ಮಾಡುತ್ತಿರಬೇಕು. ಹೀಗಾಗಿ ಪ್ರಿನ್ಸಿಪಲ್ ಸಂಖ್ಯೆ 4 ಇದನ್ನೇ ಕುರಿತು ಇದೆ. ಪ್ರಿನ್ಸಿಪಲ್ ಸಂಖ್ಯೆ 5 ಹೇಳುತ್ತದೆ, ಮೌಲ್ಯಮಾಪನ ನೀತಿ ಮತ್ತು ಪ್ರಕ್ರಿಯೆಗಳು ಆಸ್ತಿ ನಿರ್ವಹಣಾ ಕಂಪನಿಯ ಬೋರ್ಡ್ನಿಂದ ಅನುಮೋದಿತವಾಗಿರಬೇಕು ಮತ್ತು ಅವು ಹಿತಾಸಕ್ತಿಯ ಸಂಘರ್ಷವನ್ನು ಪರಿಹರಿಸುವಂತೆ ನೋಡಿಕೊಳ್ಳಬೇಕು. ಆದ್ದರಿಂದ ಮೌಲ್ಯಮಾಪನ ಯಾವುದೇ ಹಿತಾಸಕ್ತಿಯ ಸಂಘರ್ಷದಿಂದ ಮುಕ್ತವಾಗಿರಬೇಕು. ಪ್ರಿನ್ಸಿಪಲ್ ಸಂಖ್ಯೆ 6 ಹೇಳುತ್ತದೆ, ನಿಮ್ಮ ಮೌಲ್ಯಮಾಪನ ಪ್ರಿನ್ಸಿಪಲ್ ಅಂದರೆ ಸೆಕ್ಯೂರಿಟಿಗಳ ಮೌಲ್ಯಮಾಪನದ ತತ್ವಗಳು, ಅವುಗಳನ್ನು ಸ್ಟೇಟ್ಮೆಂಟ್ ಆಫ್ ಅಡಿಷನಲ್ ಇನ್ಫಾರ್ಮೇಷನ್ನಲ್ಲಿ ವಿವರಿಸಬೇಕು. ಸ್ಟೇಟ್ಮೆಂಟ್ ಆಫ್ ಅಡಿಷನಲ್ ಇನ್ಫಾರ್ಮೇಷನ್ ಎಂಬುದು ಆಫರ್ ಡಾಕ್ಯುಮೆಂಟ್ಸ್ನ ಭಾಗವಾಗಿದೆ. ನಾವು ಆಫರ್ ಡಾಕ್ಯುಮೆಂಟ್ಸ್ ಅಧ್ಯಾಯದಲ್ಲಿ ಇದನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೇವೆ. ಹಾಗಾದರೆ ನೀವು ಯಾವ ವಿಧಾನವನ್ನು ಬಳಸುತ್ತಿದ್ದೀರೋ ಒಂದು ಸೆಕ್ಯೂರಿಟಿಯನ್ನು ಮೌಲ್ಯಮಾಪನ ಮಾಡಲು ಆ ವಿಧಾನ ಮತ್ತು ನ್ಯಾಯಸಮ್ಮತ ಮೌಲ್ಯಮಾಪನ ತತ್ವಗಳು ಸ್ಟೇಟ್ಮೆಂಟ್ ಆಫ್ ಅಡಿಷನಲ್ ಇನ್ಫಾರ್ಮೇಷನ್ನಲ್ಲಿ ಸ್ಪಷ್ಟವಾಗಿ ಇರಬೇಕು. ಇದನ್ನು ನೀವು ಬಹಳ ಚೆನ್ನಾಗಿ ವಿವರಿಸಬೇಕು. ಪ್ರಿನ್ಸಿಪಲ್ 7 ಹೇಳುತ್ತದೆ, ಪ್ರತಿ ಸೆಕ್ಯೂರಿಟಿಗೆ ನ್ಯಾಯಸಮ್ಮತ ಮೌಲ್ಯ ನೀಡುವ ಜವಾಬ್ದಾರಿ ಅಥವಾ ನ್ಯಾಯಸಮ್ಮತ ಮೌಲ್ಯಮಾಪನ ತತ್ವಗಳ ಜವಾಬ್ದಾರಿ ಯಾವುದು ಎಂಬುದನ್ನು. ಈ ಜವಾಬ್ದಾರಿ ಒಂದು ಎಎಂಸಿಯದು ಮತ್ತು ಎಎಂಸಿ ಪ್ರತಿ ಸೆಕ್ಯೂರಿಟಿಯ ನಿಜವಾದ ಮತ್ತು ನ್ಯಾಯಸಮ್ಮತ ಮೌಲ್ಯಮಾಪನಕ್ಕೆ ಜವಾಬ್ದಾರಿಯಾಗಿರುತ್ತದೆ. ಈಗ ಪ್ರಿನ್ಸಿಪಲ್ ಸಂಖ್ಯೆ 8 ಹೇಳುತ್ತದೆ, ಆಸ್ತಿ ನಿರ್ವಹಣಾ ಕಂಪನಿಗೆ ತಪ್ಪಾದ ಮೌಲ್ಯಮಾಪನವನ್ನು ಪತ್ತೆಹಚ್ಚಲು ಮತ್ತು ತಡೆಯಲು ನೀತಿಗಳು ಮತ್ತು ಪ್ರಕ್ರಿಯೆಗಳು ಇರಬೇಕು. ಯಾವುದೇ ತಪ್ಪಾದ ಮೌಲ್ಯಮಾಪನವಾಗಿದ್ದರೆ ಆ ಎಎಂಸಿಯ ಬಳಿ ಅದನ್ನು ಪತ್ತೆಹಚ್ಚಿ ಸರಿಪಡಿಸುವಂತಹ ನೀತಿಗಳು ಮತ್ತು ಪ್ರಕ್ರಿಯೆಗಳು ಇರಬೇಕು. ಅಲ್ಲಿ ಪ್ರಿನ್ಸಿಪಲ್ ಸಂಖ್ಯೆ 9 ಅಂದರೆ ಮೌಲ್ಯಮಾಪನದ ತರ್ಕದ ಡಾಕ್ಯುಮೆಂಟೇಶನ್, ಯಾವುದೇ ಇಂಟರ್ ಸ್ಕೀಮ್ ಟ್ರಾನ್ಸ್ಫರ್ಗಳನ್ನು ಒಳಗೊಂಡಂತೆ ಆಸ್ತಿ ನಿರ್ವಹಣಾ ಕಂಪನಿಯು SEBI ನಿಯಮಾವಳಿಗಳ ಅಧೀನದಲ್ಲಿರುವ ನಿಯಮ 50 ಪ್ರಕಾರ ನಿರ್ವಹಿಸಿ ಮತ್ತು ಸಂರಕ್ಷಿಸಬೇಕು.
ಈಗ ನಾವು ಮೌಲ್ಯಮಾಪನದ ಪ್ರಿನ್ಸಿಪಲ್ ಸಂಖ್ಯೆ 10ನ್ನು ಕುರಿತು ಮಾತನಾಡೋಣ. ನೋಡಿ, ನಾವು ಡೆಟ್ ಮಾರ್ಕೆಟ್ ಮತ್ತು ಮನಿ ಮಾರ್ಕೆಟ್ನಲ್ಲಿ ವ್ಯವಹರಿಸುವಾಗ ಮೌಲ್ಯಮಾಪನದ ಪ್ರಿನ್ಸಿಪಲ್ ಹೇಳುವುದು ಏನೆಂದರೆ, ನಾವು ಡೆಟ್ ಅಥವಾ ಮನಿ ಮಾರ್ಕೆಟ್ನಲ್ಲಿ ವ್ಯವಹರಿಸುತ್ತಿದ್ದಾಗ ನ್ಯಾಯಸಮ್ಮತ ಮೌಲ್ಯಮಾಪನದ ತತ್ವವು ಹೇಳುವುದು, ನಾವು ಅದೇ ಸುರಕ್ಷತೆ ಅಥವಾ ಸಮಾನ ಸುರಕ್ಷತೆಗಳ ವ್ಯವಹಾರದ ಬೆಲೆಗಳನ್ನು ಎಲ್ಲ ಲಭ್ಯವಿರುವ ಸಾರ್ವಜನಿಕ ವೇದಿಕೆಯಲ್ಲಿ ವರದಿ ಮಾಡಿರುವುದನ್ನು ಪರಿಗಣಿಸಬೇಕು. ಆದ್ದರಿಂದ ಡೆಟ್ ಮತ್ತು ಮನಿ ಮಾರ್ಕೆಟ್ ಸುರಕ್ಷತೆಗಳ ಮೌಲ್ಯಮಾಪನದಲ್ಲಿ ನ್ಯಾಯತೆ ಇರಲು ಆಸ್ತಿ ನಿರ್ವಹಣಾ ಕಂಪನಿಯು ಲಭ್ಯವಿರುವ ಸಾರ್ವಜನಿಕ ವೇದಿಕೆಯಲ್ಲಿ ವರದಿ ಮಾಡಿರುವ ಅದೇ ಸುರಕ್ಷತೆ ಮತ್ತು ಸಮಾನ ಸುರಕ್ಷತೆಗಳ ವ್ಯವಹಾರದ ಬೆಲೆಗಳನ್ನು ಪರಿಗಣಿಸಬೇಕು. ಮತ್ತು ಮನಿ ಮಾರ್ಕೆಟ್ ಮತ್ತು ಡೆಟ್ನಲ್ಲಿ ನಾವು ಸುರಕ್ಷತೆಗಳನ್ನು ಹೊಂದಲು ನ್ಯಾಯತೆಗಾಗಿ ನಾವು ಯಾವ ಮೌಲ್ಯಮಾಪನ ತತ್ವವನ್ನು ಅನ್ವಯಿಸುತ್ತಿದ್ದೇವೋ ಅದು ಡೆಟ್ ಸುರಕ್ಷತೆಯಲ್ಲಿ ಇರಲಿ. ಅದೇ ಸುರಕ್ಷತೆ ಸಾರ್ವಜನಿಕ ವೇದಿಕೆಯಲ್ಲಿ ಲಭ್ಯವಿದ್ದರೆ ಅದನ್ನು ನಾವು ವಿಮರ್ಶೆಗೆ ತೆಗೆದುಕೊಳ್ಳುತ್ತೇವೆ, ಅದನ್ನು ನಾವು ಗಮನಿಸುತ್ತೇವೆ. ಇವುಗಳೇ ಫೇರ್ ವ್ಯಾಲ್ಯೂಯೇಷನ್ ತತ್ವಗಳು. ಈಗ ನಾವು ನೆಟ್ ಆಸೆಟ್ ವ್ಯಾಲ್ಯೂ ಬಗ್ಗೆ ಮಾತನಾಡೋಣ. ನೆಟ್ ಆಸೆಟ್ ವ್ಯಾಲ್ಯೂ ಎಂದರೆ ಏನು ಮತ್ತು ಅದನ್ನು ಹೇಗೆ ಲೆಕ್ಕ ಹಾಕುತ್ತಾರೆ? ಅದರಿಗಿಂತ ಮೊದಲು ನಾವು ನೋಡಬೇಕಾದದ್ದು ಎಂದರೆ ಯೋಜನೆಯ ನೆಟ್ ಆಸೆಟ್ಗಳು ಯಾವುವು ಎಂಬುದು. ಒಂದು ಉದಾಹರಣೆಯಿಂದ ಇದನ್ನು ಅರ್ಥ ಮಾಡಿಕೊಳ್ಳೋಣ. ಹೂಡಿಕೆದಾರರು 20 ಕೋಟಿ ಮ್ಯೂಚುವಲ್ ಫಂಡ್ ಯೋಜನೆಯಲ್ಲಿ ಪ್ರತಿ ಯೂನಿಟ್ಗೆ 10 ರೂಪಾಯಿಗೆ ಹೂಡಿಕೆ ಮಾಡಿದ್ದಾರೆ. ಯೋಜನೆ 20 ಕೋಟಿ ಯೂನಿಟ್ಗಳನ್ನು ಪ್ರತಿ ಯೂನಿಟ್ಗೆ 10 ರೂಪಾಯಿಗೆ ಸಂಗ್ರಹಿಸಿದೆ, ಅಂದರೆ ಒಟ್ಟು 200 ಕೋಟಿ ರೂಪಾಯಿ. ಹೂಡಿಕೆದಾರರು 20 ಕೋಟಿ ಯೂನಿಟ್ಗಳನ್ನು ಖರೀದಿಸಿದ್ದಾರೆ, ಪ್ರತಿ ಯೂನಿಟ್ಗೆ 10 ರೂಪಾಯಿಗೆ. ಹೀಗಾಗಿ ಒಂದು ಮ್ಯೂಚುವಲ್ ಫಂಡ್ ಕಂಪನಿಯು 200 ಕೋಟಿ ರೂಪಾಯಿಯನ್ನು ಸಂಗ್ರಹಿಸಿದೆ. ಮೊತ್ತದಲ್ಲಿ 140 ಕೋಟಿ ರೂಪಾಯಿಯನ್ನು ಫಂಡ್ ಮ್ಯಾನೇಜರ್ಗಳು ಇಕ್ವಿಟಿಯಲ್ಲಿ ಹೂಡಿಕೆ ಮಾಡಿದ್ದಾರೆ ಮತ್ತು ಆ ಭಾಗವು 10% ಹೆಚ್ಚಳವಾಗಿದೆ. ಅಂದರೆ 200 ಕೋಟಿಯಿಂದ 140 ಕೋಟಿ ರೂಪಾಯಿಯನ್ನು ಇಕ್ವಿಟಿಯಲ್ಲಿ ಹೂಡಿಕೆ ಮಾಡಲಾಗಿದೆ ಮತ್ತು ಆ ಭಾಗವು 10% ಮೌಲ್ಯವೃದ್ಧಿಯಾಗಿದೆ. ಮತ್ತಷ್ಟು ಉಳಿದಿರುವ 60 ಕೋಟಿ ರೂಪಾಯಿ, ಅಂದರೆ 200 ಕೋಟಿಯಿಂದ ಉಳಿದಿರುವ 60 ಕೋಟಿ ರೂಪಾಯಿಯನ್ನು ಹೂಡಿಕೆದಾರರಿಂದ ಸಂಗ್ರಹಿಸಿ ಅದನ್ನು ಬ್ಯಾಂಕ್ ಠೇವಣಿಯಲ್ಲಿ ಇಡಲಾಗಿದೆ. ಅಂದರೆ ಆ 60 ಕೋಟಿ ರೂಪಾಯಿಯನ್ನು ಬ್ಯಾಂಕ್ ಡಿಪಾಸಿಟ್ನಲ್ಲಿ ಇಡಲಾಗಿದೆ ಮತ್ತು ಅದಕ್ಕೆ ಬಡ್ಡಿ ಬರುತ್ತದೆ. ಸ್ಕೀಮ್ಗೆ ಲಭಿಸಿದ ಡಿವಿಡೆಂಡ್ 8 ಕೋಟಿ ರೂಪಾಯಿ ಮತ್ತು ಸ್ಕೀಮ್ಗಳು ಖರ್ಚು ಮಾಡಿದ ಮೊತ್ತ 4 ಕೋಟಿ ರೂಪಾಯಿ, ಇನ್ನೂ 1 ಕೋಟಿ ರೂಪಾಯಿ ಖರ್ಚು ಪಾವತಿಸಬೇಕಾಗಿದೆ. ಇಲ್ಲಿ ನೋಡಿ, ಸ್ಕೀಮ್ನ ಲೈಬಿಲಿಟಿಗಳು ಮತ್ತು ಯೂನಿಟ್ ಕ್ಯಾಪಿಟಲ್ ರೂಪಾಯಿ 2 ಕೋಟಿ, ಲಾಭ 8 ಕೋಟಿ ಆದಾಯ ಇದೆ, ಬಡ್ಡಿ ಮತ್ತು ಡಿವಿಡೆಂಡ್ ಸ್ವೀಕರಿಸಲಾಗಿದೆ, 4 ಕೋಟಿ ಖರ್ಚು ಮತ್ತು ಪಾವತಿಸಬೇಕಾದ ಖರ್ಚುಗಳಿವೆ. ಆದ್ದರಿಂದ ಸ್ಕೀಮ್ನ ನೆಟ್ ಅಸೆಟ್ ವ್ಯಾಲ್ಯೂ ಅನ್ನು ಲೆಕ್ಕ ಹಾಕುವಾಗ ನಮ್ಮ ಎಲ್ಲ ಖರ್ಚುಗಳನ್ನು ನಾವು ನಮ್ಮ ನೆಟ್ ಅಸೆಟ್ನಿಂದ ಕಡಿತ ಮಾಡುತ್ತೇವೆ. ಹೇಗೆಂದರೆ ನಾವು ನೆಟ್ ಅಸೆಟ್ ವ್ಯಾಲ್ಯೂ ಲೆಕ್ಕ ಹಾಕುತ್ತಿರುವಾಗ ಹೀಗೆ ಮಾಡುತ್ತೇವೆ. ಅಂದರೆ ನಮ್ಮ ಸ್ಕೀಮ್ನ ನೆಟ್ ಅಸೆಟ್ಗಳು ಮತ್ತು ಅವುಗಳ ಮೌಲ್ಯವರ್ಧನೆ ಇದೆ, ಅವುಗಳ ಕ್ಯಾಪಿಟಲ್ ಗೇನ್ಸ್ ಇದೆ. ನಾವು ಎಕ್ವಿಟಿಯಲ್ಲಿ ಹೂಡಿಕೆ ಮಾಡಿದ ಹಣ ಎಷ್ಟು ಶೇಕಡ ಹೆಚ್ಚಾಗಿದೆ, ಅದೇ ರೀತಿ ಡೆಟ್ನಲ್ಲಿ ಹೂಡಿಕೆ ಮಾಡಿದ ಹಣ ಅಥವಾ ಬ್ಯಾಂಕ್ ಡಿಪಾಸಿಟ್ಗೆ ಹೋದ ಹಣಕ್ಕೂ ಯಾವುದಾದರೂ ಬಡ್ಡಿ ಬಂದಿದ್ದರೆ ಆ ಬಡ್ಡಿ ಕ್ರೂಡ್ ನೋಟ್ ರಿಸೀವ್ಡ್ ಕೂಡ ಅದರಲ್ಲಿ ಸೇರುತ್ತದೆ, ಬಡ್ಡಿ ಪಡೆದಿದ್ದರೂ ಅದು ಕೂಡ ಸೇರುತ್ತದೆ, ಡಿವಿಡೆಂಡ್ ಪಡೆದಿದ್ದರೂ ಅದು ಕೂಡ ಸೇರುತ್ತದೆ. ಇದು ಎಲ್ಲವೂ ನಮ್ಮ ಎಲ್ಲ ಲಾಭಗಳು ಸೇರಿಸಲಾಗುತ್ತವೆ ಆಸೆಟ್ಗಳ ಲೆಕ್ಕಾಚಾರದಲ್ಲಿ. ಮತ್ತು ಸ್ಕೀಮ್ನ ಖರ್ಚುಗಳು, ಯಾವುದಾದರೂ ಪಾವತಿಸಬೇಕಾದ ಬಡ್ಡಿ ಇದ್ದರೆ ಅಥವಾ ಯಾವುದೇ ಕ್ಯಾಪಿಟಲ್ ಲಾಸ್ ಇದ್ದರೆ ಆ ಎಲ್ಲ ಖರ್ಚುಗಳನ್ನು ನೀವು ನೆಟ್ ಆಸೆಟ್ಗಳಿಂದ ಕಡಿತ ಮಾಡಬೇಕು.
ಅದನ್ನು ಮಾಡಿದ ನಂತರ ಉಳಿಯುವ ಮೌಲ್ಯವೇ ಸ್ಕೀಮ್ನ ಗುಣಮಟ್ಟದ ನೆಟ್ ಆಸೆಟ್ ವ್ಯಾಲ್ಯೂ ಆಗಿರುತ್ತದೆ. ಈ ಪ್ರಶ್ನೆಗೆ ಬರುವುದಾದರೆ, ಸ್ಕೀಮ್ಗೆ ಬಂದ ಬಡ್ಡಿ ಮತ್ತು ಡಿವಿಡೆಂಡ್ಗಳು 6 ಕೋಟಿ ರೂಪಾಯಿಗಳು, ಸ್ಕೀಮ್ನ ಖರ್ಚುಗಳು 4 ಕೋಟಿ ರೂಪಾಯಿಗಳು ಎಂದು ನೀಡಲಾಗಿದೆ. ಖರ್ಚು ರೂಪದಲ್ಲಿ 4 ಕೋಟಿ, ಹಾಗಾಗಿ ಸ್ಕೀಮ್ ಬಳಿ 200 ಕೋಟಿ ಇದ್ದವು. ಈಗ 8 ಕೋಟಿ ಬಡ್ಡಿ ಮತ್ತು ಡಿವಿಡೆಂಡ್ ಬಂದಿದ್ದು, ಅದರಿಂದ ನಾವು 4 ಕೋಟಿ ಸ್ಕೀಮ್ ಖರ್ಚುಗಳನ್ನು ಕಡಿಮೆ ಮಾಡುತ್ತೇವೆ ಮತ್ತು ಇನ್ನೊಂದು 1 ಕೋಟಿ ಹೆಚ್ಚುವರಿ ಖರ್ಚನ್ನು ಕೂಡ ಕಡಿಮೆ ಮಾಡುತ್ತೇವೆ. ಹಾಗಾದರೆ ಈ 3 ರೂಪಾಯಿಗಳು ಉಳಿದಿವೆ. ಆದ್ದರಿಂದ ಇದಕ್ಕಾಗಿ ನನಗೆ 200 ಕೊಡಿ. ಯೂನಿಟ್ ಕ್ಯಾಪಿಟಲ್ ಜೊತೆಗೆ 3 ರೂಪಾಯಿ ಬಂಡವಾಳ ಮೌಲ್ಯವರ್ಧನೆ ಹೂಡಿಕೆಯಲ್ಲಿ ಅದು 14, ಯೂನಿಟ್ ಹೋಲ್ಡರ್ ಫಂಡ್ಗೆ 217. ಹೀಗಾಗಿ ಈ ಉದಾಹರಣೆಯಲ್ಲಿ ಯೋಜನೆಯ ಶುದ್ಧ ಆಸ್ತಿ 217 ಆಗುತ್ತದೆ ಮತ್ತು ನಾವು ಈ ಶುದ್ಧ ಆಸ್ತಿಗಳನ್ನು ಹೊರಗಿರುವ ಯೂನಿಟ್ಗಳ ಸಂಖ್ಯೆಯಿಂದ ಭಾಗಿಸಿದರೆ ನಮ್ಮ ಎನ್ಎವಿ ಬರುತ್ತದೆ. ಹೀಗಾಗಿ ಮೊದಲು ನಾವು ಆ ವಿಷಯಗಳನ್ನು ಹೈಲೈಟ್ ಮಾಡೋಣ, ಯಾವುವು ಶುದ್ಧ ಆಸ್ತಿಗೆ ಪ್ಲಸ್ ಆಗುತ್ತವೆ ಮತ್ತು ಯಾವುವು ಮೈನಸ್ ಆಗುತ್ತವೆ ಎಂಬುದನ್ನು ನೋಡೋಣ. ಈ ಉದಾಹರಣೆಯನ್ನು ನೋಡಿದಾಗ ನಮ್ಮ ಶುದ್ಧ ಆಸ್ತಿಗಳಲ್ಲಿ ಬಡ್ಡಿ ಆದಾಯ ಪ್ಲಸ್ ಆಗುತ್ತದೆ, ಡಿವಿಡೆಂಡ್ ಆದಾಯ ಪ್ಲಸ್ ಆಗುತ್ತದೆ, ರಿಯಲೈಸ್ಡ್ ಕ್ಯಾಪಿಟಲ್ ಗೇನ್ಸ್ ಪ್ಲಸ್ ಆಗುತ್ತವೆ, ಮೌಲ್ಯಮಾಪನ ಲಾಭಗಳು ಪ್ಲಸ್ ಆಗುತ್ತವೆ, ರಿಯಲೈಸ್ಡ್ ಕ್ಯಾಪಿಟಲ್ ಲಾಸ್ಗಳು ಪ್ಲಸ್ ಆಗುತ್ತವೆ, ಮೌಲ್ಯಮಾಪನ ನಷ್ಟಗಳು ಮತ್ತು ರಿಯಲೈಸ್ಡ್ ಕ್ಯಾಪಿಟಲ್ ಲಾಸ್ಗಳು ಮೈನಸ್ ಆಗುತ್ತವೆ, ಮೌಲ್ಯಮಾಪನ ನಷ್ಟಗಳು ಮೈನಸ್ ಆಗುತ್ತವೆ, ಖರ್ಚುಗಳು ಮೈನಸ್ ಆಗುತ್ತವೆ. ಇಲ್ಲಿ ನಾನು ನಿಮಗೆ ಹೇಳಲು ಬಯಸುತ್ತಿರುವ ಒಂದು ಬಹುಮುಖ್ಯವಾದ ವಿಷಯವೆಂದರೆ ಬಡ್ಡಿ ಸಂಗ್ರಹವಾಗಿದೆ, ಆದರೆ ಇನ್ನೂ ಸ್ವೀಕರಿಸಿಲ್ಲದಿದ್ದರೂ ಅದು ಕೂಡ ಪ್ಲಸ್ ಆಗುತ್ತದೆ. ಬಹಳಷ್ಟು ಪ್ರಶ್ನೆಗಳು ಬರುತ್ತವೆ, ಬಡ್ಡಿ ಸಂಗ್ರಹವಾಗಿದೆ ಆದರೆ ಇನ್ನೂ ಸ್ವೀಕರಿಸಿಲ್ಲ, ಅದನ್ನು ಪ್ಲಸ್ ಮಾಡಬೇಕಾ ಅಥವಾ ಮೈನಸ್ ಮಾಡಬೇಕಾ ಅಥವಾ ಅದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಇರಲ್ಲವೇ ಎಂದು. ಆದ್ದರಿಂದ ನೆಟ್ ಆಸ್ತಿ ಲೆಕ್ಕಾಚಾರ ಮಾಡುವಾಗ ಅದನ್ನು ಸೇರಿಸಬೇಕು. ಹಾಗಾಗಿ ಬಡ್ಡಿ ಸಂಗ್ರಹವಾಗಿದೆ ಆದರೆ ಇನ್ನೂ ಸ್ವೀಕರಿಸಿಲ್ಲದಿದ್ದರೂ ಅದನ್ನು ಸೇರಿಸಬೇಕು. ಈಗ ಒಂದು ಉದಾಹರಣೆ ನೋಡೋಣ. ಕೆಳಗಿನ ಮಾಹಿತಿಯನ್ನು ನೀಡಿ ಎನ್ಎವಿ ಹೇಗೆ ಲೆಕ್ಕ ಹಾಕುವುದು. ನಾವು ಫಾರ್ಮುಲಾ ನೋಡಿದ್ದೇವೆ, ನೆಟ್ ಆಸ್ತಿಗಳನ್ನು ಒಟ್ಟು ಹೊರಬಂದಿರುವ ಯೂನಿಟ್ಗಳ ಸಂಖ್ಯೆಯಿಂದ ಭಾಗಿಸಬೇಕು. ಪರೀಕ್ಷೆಯಲ್ಲಿ ಈ ರೀತಿಯ ಪ್ರಶ್ನೆಗಳು ಬರುತ್ತವೆ ಮತ್ತು ಕೆಲವೊಮ್ಮೆ ಎರಡು ಪ್ರಶ್ನೆಗಳೂ ಬರಬಹುದು. ನಮಗೆ ಸ್ಕೀಮ್ನ ನೆಟ್ ಆಸ್ತಿಗಳು ಮತ್ತು ಹೊರಬಂದಿರುವ ಯೂನಿಟ್ಗಳ ಸಂಖ್ಯೆ ಗೊತ್ತಿರಬೇಕು. ಬಹಳ ಸ್ಪಷ್ಟವಾಗಿ ಪ್ರಶ್ನೆಯಲ್ಲಿ ಇದನ್ನು ಉಲ್ಲೇಖಿಸಲಾಗುತ್ತದೆ. ನೀವು ಸ್ಕೀಮ್ನ ನೆಟ್ ಆಸ್ತಿಗಳನ್ನು ಲೆಕ್ಕ ಹಾಕಿದ ನಂತರ ಅದನ್ನು ಹೊರಬಂದಿರುವ ಯೂನಿಟ್ಗಳ ಸಂಖ್ಯೆಯಿಂದ ಭಾಗಿಸಿದರೆ ನಿಮ್ಮ ಎನ್ಎವಿ ಸಿಗುತ್ತದೆ. ಇದು ತುಂಬಾ ಸರಳವಾದ ಪ್ರಶ್ನೆ ಬರುತ್ತದೆ ನಿಮಗೆ. ನಾವು ಎರಡು ಉದಾಹರಣೆಗಳನ್ನು ನೋಡೋಣ ಮತ್ತು ನೀವು ಎರಡು ಉದಾಹರಣೆಗಳನ್ನು ನೋಡಿದ ಮೇಲೆ ನಿಮಗೆ ಬಹುತೇಕ ಸ್ಪಷ್ಟವಾಗುತ್ತದೆ ಹೇಗೆ ಲೆಕ್ಕ ಹಾಕಬೇಕು ಎಂದು. ನೋಡೋಣ ಹೇಗೆ ಲೆಕ್ಕ ಹಾಕುವುದು. ನಿಮಗೆ ಕೆಳಗಿನ ಮಾಹಿತಿಯನ್ನು ನೀಡಲಾಗಿದೆ. ಸ್ಟಾಕ್ಸ್ನ ಮೌಲ್ಯ 50 ಕೋಟಿ, ಬಾಂಡ್ಗಳ ಮೌಲ್ಯ 67 ಕೋಟಿ, ಮನಿ ಮಾರ್ಕೆಟ್ ಸ್ಟೇಟು 2.36 ಕೋಟಿ, ಕ್ರೂಡ್ ಡಿವಿಡೆಂಡ್ ನೋಟ್ ರಿಸೀವ್ಡ್ 1.09 ಕೋಟಿ, ಕ್ರೂಡ್ ಇಂಟರೆಸ್ಟ್ ನೋಟ್ ರಿಸೀವ್ಡ್ 2.6 ಕೋಟಿ, ಫೀಸ್ ಪೇಯಬಲ್ 0.36 ಕೋಟಿ, ಔಟ್ಸ್ಟ್ಯಾಂಡಿಂಗ್ ಯೂನಿಟ್ಗಳ ಸಂಖ್ಯೆ 90 ಕೋಟಿ. ಹಾಗಾದರೆ ನಾನು ನಿಮಗೆ ಹೇಳಿದಂತೆ ನ್ಯಾವಿ ಲೆಕ್ಕ ಹಾಕಲು ಮೊದಲು ನಮಗೆ ಬೇಕಾಗುವುದು ಸ್ಕೀಮ್ನ ನೆಟ್ ಅಸೆಟ್. ಸ್ಕೀಮ್ನ ನೆಟ್ ಅಸೆಟ್ನಲ್ಲಿ ನಾನು ನಿಮಗೆ ಹೇಳಿದಂತೆ ಸ್ಟಾಕ್ಸ್ನ ಮೌಲ್ಯ ಬರುತ್ತದೆ, ಬಾಂಡ್ಗಳ ಮೌಲ್ಯ ಬರುತ್ತದೆ, ಅವುಗಳ ಅಪ್ರಿಸಿಯೇಷನ್ ಮೌಲ್ಯವೂ ಬರುತ್ತದೆ. ಆದರೆ ಇಲ್ಲಿ ಅದು ನೀಡಲಾಗಿಲ್ಲ.
ಹಾಗಾದರೆ ಇಲ್ಲಿ ನಾವು ಸ್ಕೀಮ್ನ ನೆಟ್ ಅಸೆಟ್ ಲೆಕ್ಕ ಹಾಕಲು ಮೊದಲು ಎಲ್ಲವನ್ನೂ ಸೇರಿಸಲು ಪ್ರಾರಂಭಿಸುತ್ತೇವೆ. ಹಾಗೆಯೇ ಸ್ಟಾಕ್ಸ್ ಮೌಲ್ಯವು 150 ಕೋಟಿ ಪ್ಲಸ್ ಬಾಂಡ್ಗಳ ಮೌಲ್ಯವು 67 ಕೋಟಿ ಪ್ಲಸ್ ಮನಿ ಮಾರ್ಕೆಟ್ ಇನ್ಸ್ಟ್ರುಮೆಂಟ್ಸ್ನ ಮೌಲ್ಯವು 2.36 ಕೋಟಿ plus dividend accrued not received 9.09 ಕೋಟಿ. ನಾನು ನಿಮಗೆ ಹೇಳಿದ್ದಂತೆ ಡಿವಿಡೆಂಡ್ ಅಕ್ರೂಡ್ ಅಥವಾ ಇಂಟರೆಸ್ಟ್ ಅಕ್ರೂಡ್ ಇನ್ನೂ ಸ್ವೀಕರಿಸದಿದ್ದರೂ ಅದನ್ನು ಸೇರಿಸಲಾಗುತ್ತದೆ. ಅದು 9.09 ಸೇರಬೇಕು ಸೆಟ್ ಮೌಲ್ಯವನ್ನು ಲೆಕ್ಕ ಹಾಕುವಾಗ. ಇಂಟರೆಸ್ಟ್ ನೋಟ್ ರಿಸೀವ್ ಆಗಿಲ್ಲದಿದ್ದರೂ ಅದನ್ನು ಸೇರಿಸಬೇಕು. ಹಾಗಾಗಿ 150 ಪ್ಲಸ್ 67 ಪ್ಲಸ್ 2.36 ಪ್ಲಸ್ 0.09 ಪ್ಲಸ್ 2.6 ಎ ಕೋಟಿ, ಫೀಸ್ ಪೇಯಬಲ್ 0.36 ಕೋಟಿ, ಇವು ಇದರಿಂದ ಕಡಿತಗೊಳ್ಳುತ್ತವೆ. ಹಾಗಾಗಿ ಯಾವುದೇ ಖರ್ಚುಗಳು ಅಥವಾ ಯಾವುದೇ ಪಾವತಿಸಬೇಕಾದ ಫೀಸ್ ಬಗ್ಗೆ ನಾನು ನಿಮಗೆ ಹೇಳಿದ್ದೆ, ಅದನ್ನು ಕಡಿತಗೊಳಿಸಬೇಕು ಎಂದು. ಆದ್ದರಿಂದ ಫೀಸ್ ಪೇಯಬಲ್ ಅನ್ನು ನಾವು ಮೈನಸ್ ಮಾಡುತ್ತೇವೆ ಮತ್ತು ಉಳಿದ ಮೊತ್ತವನ್ನು ಔಟ್ಸ್ಟ್ಯಾಂಡಿಂಗ್ ಯೂನಿಟ್ಗಳ ಸಂಖ್ಯೆಯಿಂದ ಭಾಗಿಸಬೇಕು ಎಂದು ಬಹಳ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಪ್ರಶ್ನೆಯಲ್ಲಿ 1.90 ಕೋಟಿ ಎಂದು ನೀಡಲಾಗಿದೆ. ಆದ್ದರಿಂದ ಈ ಎಲ್ಲವನ್ನು ಸೇರಿಸಿ 1.90ರಿಂದ ಭಾಗಿಸಬೇಕು. ಎಲ್ಲವನ್ನು ಸೇರಿಸಿದ ಮೇಲೆ ಅದು 22,277 ಆಗುತ್ತದೆ. ಇದನ್ನು 1.90ರಿಂದ ಭಾಗಿಸಿದರೆ ಅದು 11,825 ಆಗುತ್ತದೆ. ಹೀಗಾಗಿ ಈ ಉದಾಹರಣೆಯಲ್ಲಿ NAV ಈ ಪ್ರಮಾಣಕ್ಕೆ ಬರುತ್ತದೆ. ಅಂದರೆ ಈ ನಿರ್ದಿಷ್ಟ ಉದಾಹರಣೆಯಲ್ಲಿ 11,725.25 ಆಗುತ್ತದೆ ಅಷ್ಟೇ. ಹೀಗೆ ಪ್ರಶ್ನೆಗಳು ನಿಮಗೆ ಪರೀಕ್ಷೆಯಲ್ಲಿ ಬರುತ್ತವೆ ಮತ್ತು ಇದೇ ರೀತಿ ಮೊದಲು ನೆಟ್ ಅಸೆಟ್ ವ್ಯಾಲ್ಯೂ ಅನ್ನು ಲೆಕ್ಕ ಹಾಕಬೇಕು, ನಂತರ ಅದನ್ನು ಯೂನಿಟ್ ಸಂಖ್ಯೆಯಿಂದ ಭಾಗಿಸಬೇಕು. ನಿಮ್ಮ NAV ಬರುತ್ತದೆ. ಬಹಳ ಸ್ಪಷ್ಟವಾದ ಪ್ರಶ್ನೆ ಬರುತ್ತದೆ, ಬಹಳ ಸುಲಭವಾದ ಪ್ರಶ್ನೆ ಬರುತ್ತದೆ. ಬನ್ನಿ ಇನ್ನೊಂದು ಉದಾಹರಣೆಯನ್ನು ನೋಡೋಣ ಮತ್ತು ಲೆಕ್ಕ ಹಾಕೋಣ. ಸ್ಟಾಕ್ ಮೌಲ್ಯ 230 ಕೋಟಿ, ಮನಿ ಮಾರ್ಕೆಟ್ ಇನ್ಸ್ಟ್ರುಮೆಂಟ್ ಮೌಲ್ಯ 5 ಕೋಟಿ, ಡಿಬಿಟರ್ಸ್ ಮತ್ತು ಇನ್ವೆಂಟರಿ 2.39 ಕೋಟಿ, ಪರ್ಚೇಸ್ ಶೇರ್ಗಳಿಗೆ ಪಾವತಿಸಬೇಕಾದ ಮೊತ್ತ 7.5 ಕೋಟಿ, ಮಾರಾಟಕ್ಕೆ ಸ್ವೀಕರಿಸಬೇಕಾದ ಮೊತ್ತ 2.34 ಕೋಟಿ, ಪಾವತಿಸಬೇಕಾದ ಫೀಸ್ 0.4 ಕೋಟಿ, ಔಟ್ಸ್ಟ್ಯಾಂಡಿಂಗ್ ಯೂನಿಟ್ಗಳ ಸಂಖ್ಯೆ 2.65 ಕೋಟಿ. ಹಾಗಾದರೆ ಈಗ ನಾವು ಇದರಲ್ಲಿ ಏನು ಏನು ಸೇರಿಸಬಹುದು ಎಂದು ನೋಡೋಣ. ವೆನ್ಯೂ ಆಫ್ ಸ್ಟಾಕ್ಸ್ 50 ಕೋಟಿ, ಇದು ಸೇರಿಸಲಾಗುತ್ತದೆ. ವೆನ್ಯೂ ಮನಿ ಮಾರ್ಕೆಟ್ ಇನ್ಸ್ಟ್ರುಮೆಂಟ್ 5 ಕೋಟಿ ಕೂಡ ಸೇರಿಸಲಾಗುತ್ತದೆ. ಡಿವಿಡೆಂಡ್ ಅಕ್ರೂಡ್ ನೋಟ್ ರಿಸೀವ್ ಎಂದು ನಾನು ನಿಮಗೆ ಹೇಳಿದಂತೆ ಇದು ಸೇರಿಸಲಾಗುತ್ತದೆ. 2.39 ಮೊತ್ತ ಪೇಬಲ್ ಪರ್ಚೇಸ್ ಶೇರ್ ಮೈನಸ್ ಆಗುತ್ತದೆ, ಏಕೆಂದರೆ ಪೇಬಲ್ ಎಂದರೆ ಯಾವುದೇ ವೆಚ್ಚಗಳು ಪೇಬಲ್ ಆಗಿದ್ದರೆ ಅವು ಮೈನಸ್ ಆಗುತ್ತವೆ. Amount receivable on sale of share plus ಆಗುತ್ತದೆ, ಪ್ಲಸ್ 2.3 ಫೀಸ್ ಪೇ ಅಲ್ಲಿ ಮೈನಸ್ ಆಗಬೇಕು, ಮೈನಸ್ 0.4 ಕೋಟಿ ಮತ್ತು ಒಟ್ಟು ಔಟ್ಸ್ಟ್ಯಾಂಡಿಂಗ್ ಯೂನಿಟ್ಸ್ 2.6 ಕೋಟಿ. ಹೀಗಾಗಿ ಇವೆಲ್ಲವನ್ನು ಲೆಕ್ಕ ಹಾಕಿದ ಮೇಲೆ ಟಿ ಅನ್ನು 2.0ರಿಂದ ಭಾಗಿಸಬೇಕು. ಹಾಗಾದರೆ ಉತ್ತರವು 87.4 ಆಗುತ್ತದೆ. ಈ ಸಂದರ್ಭದಲ್ಲಿ ಇದು 87.4. ಇದು ತುಂಬಾ ಸುಲಭವಾದ ಉದಾಹರಣೆ ಮತ್ತು ತುಂಬಾ ಸುಲಭವಾದ ಪ್ರಶ್ನೆಗಳು ಬರುತ್ತವೆ. ಇದು ಎನ್ಎವಿಯನ್ನು ಹೇಗೆ ಲೆಕ್ಕ ಹಾಕಲಾಗುತ್ತದೆ ಎಂಬುದರ ಬಗ್ಗೆ. ಆದ್ದರಿಂದ ನಿಮಗೆ ಯಾವುದೇ ಪ್ರಶ್ನೆ ಬಂದರೆ ಇದೇ ರೀತಿಯಲ್ಲಿ ನೀವು ನೆಟ್ ಅಸೆಟ್ ವ್ಯಾಲ್ಯೂ ಲೆಕ್ಕ ಹಾಕಿ ನಂತರ ಎನ್ಎವಿ ಲೆಕ್ಕ ಹಾಕಬೇಕು. ನಾನು ನಿಮಗೆ ಹೇಳಿದ ಎರಡು ಪಾಯಿಂಟ್ಗಳನ್ನು ಮಾತ್ರ ಗಮನದಲ್ಲಿಡಿ. ಅವು ಎಂದರೆ ಇಂಟರೆಸ್ಟ್ ಅಕ್ರೂಡ್ ಆದರೆ ರಿಸೀವ್ ಆಗಿಲ್ಲ ಮತ್ತು ಡಿವಿಡೆಂಡ್ ಅಕ್ರೂಡ್ ಆದರೆ ರಿಸೀವ್ ಆಗಿದೆ. ಈ ಎರಡನ್ನು ನಾವು ಪ್ಲಸ್ ಮಾಡಬೇಕು. ಈಗ ನಾವು ಮಾರ್ಕೋ ಮಾರ್ಕೆಟ್ ಬಗ್ಗೆ ಮಾತನಾಡೋಣ.
ಪ್ರತಿ ಸೆಕ್ಯೂರಿಟಿಯ ಮೌಲ್ಯಮಾಪನ ಪ್ರಕ್ರಿಯೆ ನಿರ್ದಿಷ್ಟ ಸಮಯದಲ್ಲಿ, ಅಂದರೆ ಮಾರ್ಕೆಟ್ನಲ್ಲಿ ಯಾವಾಗಾದರೂ ನಾವು ಒಂದು ಸೆಕ್ಯೂರಿಟಿಯ ಮಾರುಕಟ್ಟೆ ಮೌಲ್ಯವನ್ನು ನೋಡಿದಾಗ ಮತ್ತು ನಮ್ಮ ಮಾರ್ಕೋ ಮಾರ್ಕೆಟ್ ನೋಡಿದಾಗ, ಆ ಸಮಯದಲ್ಲಿ ನಮಗೆ ಯಾವ ರಿಯಲೈಸೇಷನ್ ಲಾಭಗಳು ನಡೆಯುತ್ತಿವೆ, ನಷ್ಟಗಳು ನಡೆಯುತ್ತಿವೆ ಎಂಬುದನ್ನು ನೋಡುತ್ತೇವೆ. ಆ ಪ್ರಕ್ರಿಯೆಯನ್ನು ಮಾರ್ಕೆಟ್ ಟು ಮಾರ್ಕೆಟ್ ಎಂದು ಕರೆಯಲಾಗುತ್ತದೆ. ಇದು ನಡೆಯುತ್ತಿರುವಾಗ ನಮ್ಮ ಮೌಲ್ಯಮಾಪನ ಅಥವಾ ನಾವು ಹೂಡಿಕೆ ಮಾಡಿದ ಮೌಲ್ಯ, ನಾವು ತೆಗೆದುಕೊಂಡ ಷೇರುಗಳ ಮೌಲ್ಯವು ಪ್ರತಿಯೊಂದು ಕ್ಷಣಕ್ಕೂ, ಪ್ರತಿಯೊಂದು ಸೆಕೆಂಡಿಗೂ ಬದಲಾಗುತ್ತಿರುತ್ತದೆ. ಹಾಗಾಗಿ ನಾವು ಯಾವುದೇ ಸಮಯದಲ್ಲಿ ನಮ್ಮ ಮೌಲ್ಯವನ್ನು ನೋಡಿದಾಗ ನಮಗೆ ಕೆಲವು ಪ್ಲಸ್ ಆಗಿರಬಹುದು ಅಥವಾ ಕೆಲವು ಮೈನಸ್ ಆಗಿರಬಹುದು. ಅದು ಮಾರ್ಕ್ ಟು ಮಾರ್ಕೆಟ್ ಎಂದು ಕರೆಯಲಾಗುತ್ತದೆ. ಅಂದರೆ ನಾವು ಆ ಸಮಯದಲ್ಲಿ ಮಾರ್ಕೆಟ್ ಅನ್ನು ಮಾರ್ಕ್ ಮಾಡುತ್ತಿದ್ದೇವೆ. ಉದಾಹರಣೆಗೆ, ನಾನು ಯಾವುದೇ ಕಂಪನಿಯ ಷೇರುಗಳನ್ನು ಖರೀದಿಸಿದಾಗ 1 ಗಂಟೆ ಅಥವಾ 2 ಗಂಟೆಗಳ ನಂತರ ನಾನು ನೋಡುತ್ತೇನೆ. ಸಾಮಾನ್ಯವಾಗಿ ನಾವು 3:30 ಗಂಟೆಗೆ ನೋಡುತ್ತೇವೆ. ಮಾರ್ಕೆಟ್ ಮುಗಿದ ಮೇಲೆ ಇವತ್ತಿನ ಮಾರ್ಕ್ ಟು ಮಾರ್ಕೆಟ್ ಎಷ್ಟು ಆಯಿತು, ನಾನು ಇವತ್ತು ಎಷ್ಟು ಹಣ ಗಳಿಸಿದ್ದೇನೆ ಅಥವಾ ಎಷ್ಟು ಹಣ ನಷ್ಟವಾಗಿದೆ ಎಂದು ನೋಡುತ್ತೇವೆ. ಹಾಗಾದರೆ ನಾನು ದಿನವಿಡೀ ಮಾಡಿದ ಟ್ರೇಡಿಂಗ್ ಅನ್ನು ನಾನು 3:20, 3:30 ಅಥವಾ 3:30ಗೆ ಮಾರ್ಕೆಟ್ ಮುಗಿಯುವ ಸಮಯದಲ್ಲಿ ನೋಡುತ್ತೇನೆ. ಆಗ ನಾನು ನನ್ನ ಲಾಭ ನಷ್ಟವನ್ನು ಲೆಕ್ಕ ಹಾಕುತ್ತೇನೆ. ಹಾಗಾದರೆ ಹೀಗೆ ಹೇಳಲಾಗುತ್ತದೆ, ಇವತ್ತು ನನಗೆ ಎಷ್ಟು ಲಾಭವಾಯಿತು, ನನ್ನ ಮಾರ್ಕೆಟ್ ಎಷ್ಟು ಆಯಿತು, ಮಾರ್ಕೆಟ್ ಮುಚ್ಚುವ ಸಮಯದಲ್ಲಿ ನಾನು ಎಷ್ಟು ಹಣ ಗಳಿಸಿದ್ದೇನೆ ಅಥವಾ ಎಷ್ಟು ಹಣ ನಷ್ಟವಾಗಿದೆ. ಅದು ಯಾವ ಯಾವ ಷೇರುಗಳಲ್ಲಿ ಆಗಿರಬಹುದು. ಕೆಲವು ಷೇರುಗಳು ಮೇಲಕ್ಕೆ ಹೋಗಿರಬಹುದು, ನಿಮ್ಮ ಕೆಲವು ಷೇರುಗಳು ಕೆಳಗೆ ಹೋಗಿರಬಹುದು. ನೀವು ಹೆಚ್ಚು ಷೇರುಗಳಲ್ಲಿ ಟ್ರೇಡ್ ಮಾಡಿದ್ದರೆ ನಿಮ್ಮ ಹಣ ಎಷ್ಟು ಲಾಭವಾಗಿದೆ ಅಥವಾ ಎಷ್ಟು ನಷ್ಟವಾಗಿದೆ, ನೆಟ್ನಲ್ಲಿ ಎಷ್ಟು ಬಂದಿದೆ, ಅದನ್ನು ಆ ಸಮಯದಲ್ಲಿ ಮಾರ್ಕ್ ಟು ಮಾರ್ಕೆಟ್ ಎಂದು ಕರೆಯುತ್ತಾರೆ. ಈಗ ನಾವು ಕೆಲವು ಮ್ಯೂಚುವಲ್ ಫಂಡ್ ಖರ್ಚುಗಳ ಬಗ್ಗೆ ಮಾತನಾಡೋಣ. ನೋಡಿ, ಮ್ಯೂಚುವಲ್ ಫಂಡ್ ಕಂಪನಿಯು ಯಾವ ಯಾವ ಖರ್ಚುಗಳನ್ನು ಮಾಡುತ್ತದೆಯೋ ಅವುಗಳನ್ನು ಸ್ಪಷ್ಟವಾಗಿ ಉಲ್ಲೇಖಿಸಬೇಕು ಮತ್ತು ಹೂಡಿಕೆದಾರರಿಗೆ ತುಂಬ ಸ್ಪಷ್ಟವಾಗಿ ಹೇಳಬೇಕು ನೀವು ಯಾವ ಯಾವ ಖರ್ಚುಗಳನ್ನು ಮಾಡಿದ್ದೀರಿ ಎಂದು. ನಮ್ಮ ಬಳಿ ಒಂದು ಪಟ್ಟಿ ಇದೆ, ಅದನ್ನು ಸನ್ ಹೇಳಿದ್ದಾರೆ. ಆ ಪಟ್ಟಿಯನ್ನು ನೋಡೋಣ, ಅದು ಯಾವುದು ಎಂದು. ಹೂಡಿಕೆ ಮತ್ತು ಸಲಹಾ ಶುಲ್ಕಗಳನ್ನು ಸ್ಕೀಮ್ಗೆ ವಿಧಿಸಲಾಗುತ್ತದೆ. ಇಂತಹ ಶುಲ್ಕಗಳ ವಿವರಗಳನ್ನು ಸಂಪೂರ್ಣವಾಗಿ ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ನಲ್ಲಿ ಬಹಿರಂಗಪಡಿಸಲಾಗುತ್ತದೆ ಮತ್ತು ಆ ಡಾಕ್ಯುಮೆಂಟ್ನಲ್ಲಿ ಇದರ ಸಂಪೂರ್ಣ ವಿವರಣೆ ಇರುತ್ತದೆ. ನೋಡೋಣ, ಹೂಡಿಕೆ ಸಲಹಾ ಶುಲ್ಕಗಳ ಜೊತೆಗೆ ಯಾವ ಯಾವ ಹೆಚ್ಚುವರಿ ವೆಚ್ಚಗಳನ್ನು ಮ್ಯೂಚುವಲ್ ಫಂಡ್ ಕಂಪನಿಗಳು ವಿಧಿಸಬಹುದು ಎಂಬುದನ್ನು. ಮಾರ್ಕೆಟಿಂಗ್ ಮತ್ತು ಮಾರಾಟ ವೆಚ್ಚಗಳು, ಬ್ರೋಕರ್ ಜನರಲ್ ಟ್ರಾನ್ಸಾಕ್ಷನ್ ವೆಚ್ಚ, ರಿಜಿಸ್ಟ್ರಾರ್ ಸೇವೆಗಾಗಿ ಯೂನಿಟ್ ವರ್ಗಾವಣೆ ಶುಲ್ಕ ಮತ್ತು ವೆಚ್ಚಗಳು, ಟ್ರಸ್ಟಿಗಳ ಶುಲ್ಕ ಮತ್ತು ವೆಚ್ಚಗಳು, ಕಸ್ಟೋಡಿಯನ್ ಶುಲ್ಕ, ಹೂಡಿಕೆದಾರರ ಸಂವಹನಕ್ಕೆ ಸಂಬಂಧಿಸಿದ ವೆಚ್ಚಗಳು, ನಿಧಿ ವರ್ಗಾವಣೆ ವೆಚ್ಚ, ಸ್ಥಳೀಯ ವೆಚ್ಚಗಳು, ಖಾತೆ ವಿವರಗಳನ್ನು ಒದಗಿಸುವ ವೆಚ್ಚ, ಲಾಭಾಂಶ ವಿತರಣೆ ಅಥವಾ ವಾರಂಟ್ ವೆಚ್ಚ, ನಿಧಿಯಿಂದ ಪಾವತಿಸಲಾದ ವಿಮಾ ಪ್ರೀಮಿಯಂ, ವಿಂಡಿಂಗ್ ಅಪ್ ವೆಚ್ಚಗಳು, ಸೆಟಲ್ಮೆಂಟ್ ವೆಚ್ಚಗಳು, ಜಮಾವಣೆ ವೆಚ್ಚಗಳು, ಕ್ಯಾಪಿಟಲ್ ರೆಂಟೆಡ್ ಸ್ಕೀಮ್ಗಳಲ್ಲಿದ್ದರೆ ರಿಟರ್ನ್ ಶುಲ್ಕಗಳು, ರಿಯಲ್ ಎಸ್ಟೇಟ್ ಮ್ಯೂಚುವಲ್ ಫಂಡ್ಗಳ ಇನ್ಶೂರೆನ್ಸ್ ವೆಚ್ಚಗಳು, ರಿಯಲ್ ಎಸ್ಟೇಟ್ ಲಿಸ್ಟಿಂಗ್ ಶುಲ್ಕಗಳು, ಸ್ಕೀಮ್ಗಳು ಮಾನ್ಯತೆ ಪಡೆದ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಆಗಿದ್ದರೆ ಅಥವಾ ಸ್ಕೀಮ್ಗಳು ಎಕ್ಸ್ಚೇಂಜ್ ಅಥವಾ ಕಮೋಡಿಟಿ ಡೆರಿವೇಟಿವ್ಗಳಲ್ಲಿ ಹೂಡಿಕೆ ಮಾಡುತ್ತಿದ್ದರೆ ಈ ಎಲ್ಲ ಪುನರಾವರ್ತಿತ ವೆಚ್ಚಗಳು ಬರುತ್ತವೆ. ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ನಲ್ಲಿ ನಿಮ್ಮ ಸ್ಕೀಮ್ಗೆ ಸಂಬಂಧಿಸಿದ ಎಲ್ಲ ವೆಚ್ಚಗಳು ಬಹಳ ಸ್ಪಷ್ಟವಾಗಿ ಉಲ್ಲೇಖವಾಗಿರಬೇಕು. ಎಷ್ಟು ವೆಚ್ಚಗಳು ಆಗಿವೆ ಮತ್ತು ಯಾವೆಲ್ಲ ಕಡೆಗಳಲ್ಲಿ ಆಗಿವೆ ಎಂಬುದನ್ನು ಸ್ಪಷ್ಟವಾಗಿ ಹೇಳಬೇಕು.
ಇದು ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ನ ಭಾಗವಾಗಿರುತ್ತದೆ. ಈಗ ನೋಡೋಣ ಗರಿಷ್ಠ ಎಷ್ಟು ಶೇಕಡ ವೆಚ್ಚಗಳನ್ನು ಎಎಂಸಿ ವಿಧಿಸಬಹುದು ಎಂಬುದನ್ನು. ಇಲ್ಲ, SEBIಯು ಇದಕ್ಕಾಗಿ ಕೂಡ ಒಂದು ಟೇಬಲ್ ನೀಡಿದೆ. ಅವರು ನೋಡುತ್ತಾರೆ ಎಎಂಸಿಯು ವೆಚ್ಚಗಳನ್ನು ವಿಧಿಸುವ ಗರಿಷ್ಠ ಮಿತಿಯೇನು ಎಂಬುದನ್ನು, ಅಂದರೆ ಮ್ಯಾನೇಜ್ಮೆಂಟ್ ಸ್ಲ್ಯಾಬ್. ನೀವು ಎಡಭಾಗದಲ್ಲಿ ಒಟ್ಟು ವೆಚ್ಚ ಅನುಪಾತವನ್ನು ನೋಡಬಹುದು. ಇಕ್ವಿಟಿ ಸ್ಕೀಮ್ಗಳಿಗೆ ಒಟ್ಟು ವೆಚ್ಚ ಅನುಪಾತ, ನಾನ್ ಇಕ್ವಿಟಿ ಸ್ಕೀಮ್ಗಳಿಗೆ ಒಟ್ಟು ವೆಚ್ಚ ಅನುಪಾತ ಮತ್ತು ಪ್ರತಿ ಸ್ಕೀಮಿನ ಮೊದಲ 500 ಕೋಟಿ ದೈನಂದಿನ ನೆಟ್ ಅಸೆಟ್ಗಳ ಮೇಲೆ. ಮೊದಲ 500 ಕೋಟಿ ರೂಪಾಯಿಗೆ ಸ್ಕೀಮ್ ಲಾಂಚ್ ಆದಾಗ ಮತ್ತು ಆ ಮೊತ್ತವನ್ನು ತಲುಪುವವರೆಗೆ ಮ್ಯೂಚುವಲ್ ಫಂಡ್ ಕಂಪನಿಯು ಗರಿಷ್ಠ ವೆಚ್ಚ ಅನುಪಾತವನ್ನು ಚಾರ್ಜ್ ಮಾಡಬಹುದು. ಖಾತೆಗರಿತ ಸ್ಕೀಮ್ಗಳಲ್ಲಿ 2.25% ಮತ್ತು ಇತರ ಇಕ್ವಿಟಿ ಓರಿಯೆಂಟೆಡ್ ಸ್ಕೀಮ್ಗಳಲ್ಲಿ 2%ವರೆಗೆ. ಮುಂದಿನ 250 ಕೋಟಿ ರೂಪಾಯಿಗೆ 2% ಮತ್ತು ಮುಂದಿನ 150 ಕೋಟಿ ರೂಪಾಯಿಗೆ 2.75%, ಮುಂದಿನ 3000 ಕೋಟಿ ರೂಪಾಯಿಗೆ 1.35% ಮತ್ತು ಮುಂದಿನ 5000 ಕೋಟಿ ರೂಪಾಯಿಗೆ ಕ್ರಮವಾಗಿ ಇವು ಅನ್ವಯವಾಗುತ್ತವೆ. ಇದು ಒಂದು ಟೇಬಲ್ ಆಗಿದ್ದು ಎಎಂಸಿ ಎಷ್ಟು ಚಾರ್ಜ್ ಮಾಡಬಹುದು, ಹೇಗೆ ಚಾರ್ಜ್ ಮಾಡಬಹುದು ಎಂಬುದನ್ನು ತೋರಿಸುತ್ತದೆ. ಮತ್ತು ಇದು ನೆಟ್ ಆಸ್ತಿಗಳ ಮೇಲೆ ಲೆಕ್ಕ ಹಾಕಲಾಗುತ್ತದೆ. ನೀವು ನೋಡಿದಂತೆ ಮೊದಲ 500 ಕೋಟಿಗೆ ಇಷ್ಟು, ಮುಂದಿನ 250 ಕೋಟಿಗೆ ಇಷ್ಟು, ಮುಂದಿನ 50 ಕೋಟಿಗೆ ಇಷ್ಟು ಎಂದು ಹೀಗೆ ಕ್ರಮವಾಗಿ ಚಾರ್ಜ್ ಮಾಡಲಾಗುತ್ತದೆ. ಹಾಗಾಗಿ ಇದು ಎಎಂಸಿ ಗರಿಷ್ಠವಾಗಿ ಚಾರ್ಜ್ ಮಾಡಬಹುದಾದ ವೆಚ್ಚಗಳ ಮಿತಿ. ಈ ಅಧ್ಯಾಯದ ಮುಂದಿನ ವಿಷಯ ಎಕ್ಸಿಟ್ ಲೋಡ್, ಎಂಟ್ರಿ ಲೋಡ್ ಎಂದರೆ ಏನು ಮತ್ತು ಎಕ್ಸಿಟ್ ಲೋಡ್ ಎಂದರೆ ಏನು ಎಂಬುದು. ನೋಡಿ, ಹಿಂದೆ ಮ್ಯೂಚುವಲ್ ಫಂಡ್ ಸ್ಕೀಮಿನಲ್ಲಿ ಹೂಡಿಕೆ ಮಾಡಲು ನೀವು ಮೊದಲು ಎಂಟ್ರಿ ಲೋಡ್ ಅನ್ನು ಪಾವತಿಸಬೇಕಾಗುತ್ತಿತ್ತು. ಪ್ರತಿ ಸ್ಕೀಮಿನಲ್ಲೂ ಸುಮಾರು 1% ಎಂಟ್ರಿ ಲೋಡ್ ಇರುತ್ತಿತ್ತು. ಅಂದರೆ ನೀವು 1 ಲಕ್ಷ ರೂಪಾಯಿ ಹೂಡಿಕೆ ಮಾಡುತ್ತಿದ್ದರೆ ಅದರಲ್ಲಿ 1% ಮೊದಲು ಕಟ್ ಆಗುತ್ತಿತ್ತು. ಅಂದರೆ 1,000 ರೂಪಾಯಿ ಕಡಿತಗೊಂಡು ನಿಮ್ಮ 99,000 ರೂಪಾಯಿ ಮಾತ್ರ ಹೂಡಿಕೆಯಾಗುತ್ತಿತ್ತು. ಆದರೆ ಈಗಲೂ ಕೆಲವು ವಿಷಯಗಳು ಉಳಿದಿವೆ. ಈಗ ಎಂಟ್ರಿ ಲೋಡ್ ಇಲ್ಲ, ನೀವು ಎಷ್ಟು ಹಣ ಹೂಡುತ್ತಿದ್ದೀರೋ ಅಷ್ಟೇ ಸಂಪೂರ್ಣವಾಗಿ ಹೂಡಿಕೆಯಾಗುತ್ತದೆ. ಇನ್ನೂ ಕೆಲವು ಇತರ ವೆಚ್ಚಗಳು ಇರಬಹುದು, ಆದರೆ ಎಂಟ್ರಿ ಲೋಡ್ ಕಡಿತವಾಗಿದೆ, ಎಕ್ಸಿಟ್ ಲೋಡ್ ಇನ್ನೂ ಇದೆ. ಹೆಚ್ಚಿನ ಈಕ್ವಿಟಿ ಯೋಜನೆಗಳು ನಿಮ್ಮ ಹೂಡಿಕೆಯ ಒಂದು ವರ್ಷದೊಳಗೆ ನಿಮ್ಮ ಹೂಡಿಕೆಯ ಒಟ್ಟು ಮೊತ್ತದ 1% ಭಾಗವನ್ನು ವಿಧಿಸುತ್ತವೆ. ನೀವು ಒಂದು ವರ್ಷದೊಳಗೆ ಹಣವನ್ನು ಹಿಂತೆಗೆದುಕೊಂಡರೆ ಬಹುತೇಕ ಈಕ್ವಿಟಿ ಯೋಜನೆಗಳಲ್ಲಿ 1% ಶುಲ್ಕವನ್ನು ವಿಧಿಸಲಾಗುತ್ತದೆ. ಕೆಲವು ಯೋಜನೆಗಳು 0.5% ಅಥವಾ 0.05% ಕೂಡ ವಿಧಿಸುತ್ತವೆ, ಕೆಲವೊಮ್ಮೆ 0.25% ಕೂಡ ವಿಧಿಸುತ್ತವೆ. ಆದರೆ ಉದಾಹರಣೆಗೆ ನಾನು ಹೇಳಬೇಕಾದರೆ 1% ಎಕ್ಸಿಟ್ ಲೋಡ್ ವಿಧಿಸಲಾಗುತ್ತದೆ ನೀವು ಒಂದು ವರ್ಷದೊಳಗೆ ಈಕ್ವಿಟಿ ಯೋಜನೆಯಿಂದ ಹಣವನ್ನು ಹಿಂತೆಗೆದುಕೊಂಡರೆ. ಹಾಗಾದರೆ ನಿಮ್ಮ ಮಾರುಕಟ್ಟೆ ಮೌಲ್ಯ ಎಷ್ಟು ಆಗಿರಲಿ, ನೀವು ರಿಡೀಮ್ ಮಾಡುವಾಗ ಮತ್ತು ಎಕ್ಸಿಟ್ ಲೋಡ್ ಸಮಯದೊಳಗೆ ನೀವು ರಿಡೀಮ್ ಮಾಡುತ್ತಿದ್ದರೆ, ನೀವು ಒಂದು ವರ್ಷದೊಳಗೆ ರಿಡೀಮ್ ಮಾಡುತ್ತಿದ್ದರೆ ಮತ್ತು ಆ ಯೋಜನೆಯಲ್ಲಿ 1% ಎಕ್ಸಿಟ್ ಲೋಡ್ ಇದ್ದರೆ, ನಿಮ್ಮ ಮಾರುಕಟ್ಟೆ ಮೌಲ್ಯ ಎಷ್ಟು ಆಗಿರಲಿ, ಅದರಲ್ಲಿ 1% ಕಡಿತ ಮಾಡಿ ನಿಮಗೆ ಹಣ ನೀಡಲಾಗುತ್ತದೆ. ಇದು ಎಕ್ಸಿಟ್ ಲೋಡ್ನ ಸಂಪ್ರದಾಯ. ಮತ್ತು ಸ್ನೇಹಿತರೆ, ಇದು ಅಧ್ಯಾಯ 7ರಿಂದ ಎಲ್ಲವೂ. ನಾವು ಫೇರ್ ವ್ಯಾಲ್ಯೂಯೇಷನ್ ಪ್ರಿನ್ಸಿಪಲ್ಸ್ ನೋಡಿದ್ದೇವೆ, ಎನ್ಎವಿ ನೋಡಿದ್ದೇವೆ, ಮಾರುಕಟ್ಟೆ ನೋಡಿದ್ದೇವೆ, ಒಟ್ಟು ವೆಚ್ಚಗಳನ್ನು ನೋಡಿದ್ದೇವೆ, ನಂತರ ಎಕ್ಸಿಟ್ ಲೋಡ್ ನೋಡಿದ್ದೇವೆ. ಈ ಅಧ್ಯಾಯದಲ್ಲಿ ಈ 5-6 ಮುಖ್ಯ ಅಂಶಗಳಿವೆ ಮತ್ತು ಇದು ತುಂಬ ಸುಲಭವಾದ ಅಧ್ಯಾಯ. ಕೆಲವು ಅಂಶಗಳಿವೆ, ಅವು ನಮಗೆ ನೆನಪಿರಬೇಕು. ಈ ಅಧ್ಯಾಯದಿಂದ 4-5 ಪ್ರಶ್ನೆಗಳು ಬರುತ್ತವೆ ಮತ್ತು ಅವು ತುಂಬ ಸುಲಭವಾದ ಪ್ರಶ್ನೆಗಳಾಗಿವೆ.
ಹಾಗಾದರೆ ನೋಡೋಣ ಯಾವ ಯಾವ ಪ್ರಶ್ನೆಗಳು ಬರುತ್ತವೆ. ಇನ್ನೂ ಕೆಲವು ಪ್ರಶ್ನೆಗಳನ್ನು ನೋಡೋಣ, ಅವು ಈ ಅಧ್ಯಾಯದಿಂದ ಬರುತ್ತವೆ ಅಥವಾ ಬರುತ್ತಲೇ ಇರುತ್ತವೆ. ಪ್ರಶ್ನೆ ಸಂಖ್ಯೆ 1, ಫೇರ್ ವ್ಯಾಲ್ಯೂಯೇಷನ್ ಪ್ರಿನ್ಸಿಪಲ್ಸ್ಗಳನ್ನು SEBI ಹೊರಡಿಸಿರುವ ನಿಯಮಗಳ ಪ್ರಕಾರ ಅನಿವಾರ್ಯವಾಗಿ ಬಹಿರಂಗಪಡಿಸಬೇಕು. SEBIಯು ಬಹಳ ಸ್ಪಷ್ಟವಾಗಿ ಹೇಳಿದೆ, ಫೇರ್ ವ್ಯಾಲ್ಯೂಯೇಷನ್ ಪ್ರಿನ್ಸಿಪಲ್ಸ್ಗಳು ಅನಿವಾರ್ಯವಾಗಿವೆ ಮತ್ತು ಅವುಗಳನ್ನು ಎಲ್ಲೆಲ್ಲಿ ಬಹಿರಂಗಪಡಿಸಬೇಕು ಎಂಬುದನ್ನು ವಿವರಿಸಿದೆ. Statement of additional information, statement of accounts ಮತ್ತು ಹೂಡಿಕೆದಾರರಿಗೆ ಪಿರಿಯಾಡಿಕಲ್ ಫಂಡ್ಸ್ ಫ್ಯಾಕ್ಟ್ ಶೀಟ್ಸ್ ಅಥವಾ ಡಿ. ಆದರೆ ಫೇರ್ ವ್ಯಾಲ್ಯೂಯೇಷನ್ ಪ್ರಿನ್ಸಿಪಲ್ಸ್ಗಳನ್ನು ಸಾರ್ವಜನಿಕವಾಗಿ ಪ್ರಕಟಿಸಬಾರದು. ಹಾಗಾಗಿ ಉತ್ತರವೇನೆಂದರೆ ಸ್ಟೇಟ್ಮೆಂಟ್ ಆಫ್ ಅಡಿಷನಲ್ ಇನ್ಫಾರ್ಮೇಷನ್. SEBIಯು ಹೇಳಿರುವ ಎಲ್ಲ ಫೇರ್ ವ್ಯಾಲ್ಯೂಯೇಷನ್ ಪ್ರಿನ್ಸಿಪಲ್ಸ್ಗಳು ಸ್ಟೇಟ್ಮೆಂಟ್ ಆಫ್ ಅಡಿಷನಲ್ ಇನ್ಫಾರ್ಮೇಷನ್ನಲ್ಲಿ ಅನಿವಾರ್ಯವಾಗಿ ಬಹಿರಂಗಪಡಿಸಬೇಕು. ಮುಂದಿನ ಪ್ರಶ್ನೆ ನೋಡೋಣ. 20 ಕೋಟಿ ಮ್ಯೂಚುವಲ್ ಫಂಡ್ ಯೋಜನೆಯಲ್ಲಿ 10 ರೂಪಾಯಿ ಹೂಡಿಕೆ ಮಾಡಿ 10 ಟನ್ ಒಟ್ಟುಗೂಡಿಸುವ ಯೋಜನೆಯು ಪ್ರತಿ ಯೂನಿಟ್ಗೆ 20 ಕೋಟಿ ಟನ್ 200 ಕೋಟಿಯಾಗಿದೆ. ನಿ ಫೋರ್ಟಿಸ್ ಇನ್ವೆಸ್ಟ್ಮೆಂಟ್ನ ಮೊತ್ತವನ್ನು Baleno bank deposit interest divide receive scheme ಕೋಟಿ ಸ್ಕೀಮ್ಸ್ ವೆಚ್ಚ payable crude note for calculate scheme. ಸ್ಕೀಮನ್ನು ಲೆಕ್ಕ ಹಾಕಲು ಮೊದಲಿಗೆ ನೆಟ್ ಅಸೆಟ್ ಅನ್ನು ಕಂಡುಹಿಡಿಯಬೇಕು ಎಂದು ಹೇಳಲಾಗಿತ್ತು. ನಂತರ ಔಟ್ಸ್ಟ್ಯಾಂಡಿಂಗ್ ಯೂನಿಟ್ಗಳ ಸಂಖ್ಯೆಯನ್ನು ಭಾಗಿಸಬೇಕು. ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತಿದೆ, ಔಟ್ಸ್ಟ್ಯಾಂಡಿಂಗ್ ಯೂನಿಟ್ಗಳ ಸಂಖ್ಯೆ 20 ಕೋಟಿ. ಇಗೋ, ಈಗ ನೆಟ್ ಅಸೆಟ್ ಸ್ಕೀಮ್ ಅನ್ನು ಲೆಕ್ಕ ಹಾಕೋಣ. ಒಟ್ಟು 200 ಕೋಟಿ ರೂಪಾಯಿಯಲ್ಲಿ 200 ಕೋಟಿ ಮೊಬಿಲೈಸ್ ಆಗಿದೆ. ಅದರಲ್ಲಿ 140 ಕೋಟಿ ಇಕ್ವಿಟಿಗೆ ಹೋಗಿದೆ ಮತ್ತು 60 ಕೋಟಿ ರೂಪಾಯಿ ಹೂಡಿಕೆದಾರರು ಮ್ಯೂಚುವಲ್ ಫಂಡ್ಗೆ ಹೂಡಿಕೆ ಮಾಡಿದ್ದಾರೆ. ಮ್ಯೂಚುವಲ್ ಫಂಡ್ ಸ್ಕೀಮ್ನಲ್ಲಿ ಫಂಡ್ ಮ್ಯಾನೇಜರ್ ಬ್ಯಾಂಕ್ ಡಿಪಾಸಿಟ್ನಲ್ಲಿ ಸಿಟಿ ಕೋಡ್ ಹಾಕಿದ್ದಾರೆ. ಹಾಗಾಗಿ 40 ಪ್ಲಸ್ 60 200. ಸ್ಕೀಮ್ಗೆ ಬರುವ ಬಡ್ಡಿ ಮತ್ತು ಡಿವಿಡೆಂಡ್ ಆದಾಯವು ಕೋಟಿ. ಹಾಗಾದರೆ 200ನಲ್ಲಿ ನಾವು ಈ 8ನ್ನು ಸೇರಿಸೋಣ. ಇದು 200 ಕೋಟಿ ಆಗಿದೆ. ಯೋಜನೆಯ ಖರ್ಚುಗಳು 4 ಕೋಟಿ. ಹಾಗಾಗಿ 208 ಕೋಟಿ ಮೈನಸ್ 4 ಕೋಟಿ ಸಮಾನ 204 ಕೋಟಿ. ಇದನ್ನು 20 ಕೋಟಿಯಿಂದ ಭಾಗಿಸಿದರೆ 204 ಕೋಟಿ ಭಾಗಿಸಿ 20 ಕೋಟಿ ಸಮಾನ 10.2 ಕೋಟಿ. ಹಾಗಾಗಿ ಉತ್ತರ ಬಿ, 10.2 ಕೋಟಿ. ಆದ್ದರಿಂದ ಇದರ ಉತ್ತರ ಬಿ ಮತ್ತು ವಿ ಆಗಿದೆ. 10 to what is the maximum total expense ratio charge in the scheme of index fund? ನೋಡಿ, ಇಂಡೆಕ್ಸ್ ಫಂಡ್ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ, ದಿನನಿತ್ಯದ ನೆಟ್ ಆಸ್ತಿ ಮೌಲ್ಯದ 1%, 1% ಎಂಬುದು ಗರಿಷ್ಠ ಒಟ್ಟು ವೆಚ್ಚ ರೇಷಿಯೋ ಆಗಿದೆ. ಸ್ಕೀಮ್ಗಳು ವಿಧಿಸುವ ಗರಿಷ್ಠ ಶುಲ್ಕ ಇಂಡೆಕ್ಸ್ ಫಂಡ್ಗಳ ಸಂದರ್ಭದಲ್ಲಿ ಮ್ಯೂಚುವಲ್ ಫಂಡ್ ಸ್ಕೀಮ್ಗಳಲ್ಲಿ ಡಿವಿಡೆಂಡ್ ಅನ್ನು ಮಾತ್ರ ಪ್ರೀಮಿಯಂ ರಿಸರ್ವ್ ಖಾತೆ, ಯೂನಿಟ್ ಕ್ಯಾಪಿಟಲ್ ಸ್ಕೀಮ್ನಿಂದ ಉತ್ಪಾದನೆಯಾದ ವಿತರಿಸಬಹುದಾದ ಉಳಿದ ಹಣದಿಂದ ಮಾತ್ರ ಪಾವತಿಸಬಹುದು. ಇದರ ಉತ್ತರ ಸಿ, ಸ್ಕೀಮ್ನಿಂದ ಉತ್ಪಾದನೆಯಾದ ವಿತರಿಸಬಹುದಾದ ಉಳಿದ ಹಣ. ಯಾವುದಾದರೂ ಸ್ಕೀಮ್ ಸರ್ಪ್ಲಸ್ ಉಳಿದ ಹಣ ಉತ್ಪಾದಿಸಿದ್ದರೆ ಅದನ್ನು ಡಿವಿಡೆಂಡ್ ರೂಪದಲ್ಲಿ ಮ್ಯೂಚುವಲ್ ಫಂಡ್ ಸ್ಕೀಮ್ ಹೂಡಿಕೆದಾರರಿಗೆ ನೀಡಬಹುದು. ಹಾಗಾಗಿ ಉತ್ತರ ಸಿ. ಐದನೇದು, ಮ್ಯೂಚುವಲ್ ಫಂಡ್ಗಳಿಗೆ ವಿಭಿನ್ನ ಶುಲ್ಕ ವಿಧಿಸುವ ಅನುಮತಿ ಇದೆ. ಎಕ್ಸಿಟ್ ಲೋಡ್, ಹೂಡಿಕೆಯ ಮೊತ್ತದ ಆಧಾರದ ಮೇಲೆ ಎಕ್ಸಿಟ್ ಲೋಡ್. ಯಾವಾಗಲೂ ಇಲ್ಲಿ ಗಮನದಲ್ಲಿಡಿ, ಎಕ್ಸಿಟ್ ಲೋಡ್ ಎಂದಿಗೂ ವಿಧಿಸಲಾಗುವುದಿಲ್ಲ. ಹೂಡಿಕೆಯ ಮೊತ್ತದ ಆಧಾರದ ಮೇಲೆ ಯಾರಾದರೂ 500 ರೂಪಾಯಿ ಹೂಡಿದರೂ, ಯಾರಾದರೂ 5 ಕೋಟಿ ಹೂಡಿದರೂ ಎಲ್ಲರಿಗೂ ಸ್ಕೀಮ್ನಲ್ಲಿ ಎಕ್ಸಿಟ್ ಲೋಡ್ ಒಂದೇ ಆಗಿರುತ್ತದೆ.
ಇದು ಹಂಚಿಕೊಳ್ಳಬೇಕು ಮ್ಯೂಚುವಲ್ ಫಂಡ್ ಸ್ಕೀಮ್ ಮತ್ತು ಮ್ಯೂಚುವಲ್ ಫಂಡ್ ಕಂಪನಿಯ ಮೂಲಕ. ಆದ್ದರಿಂದ ಉತ್ತರವು ತಪ್ಪು. ಮ್ಯೂಚುವಲ್ ಫಂಡ್ಗಳು ಹೂಡಿಕೆಯ ಮೊತ್ತದ ಆಧಾರದ ಮೇಲೆ ವಿಭಿನ್ನ ಎಕ್ಸಿಟ್ ಲೋಡ್ ವಿಧಿಸುವುದಿಲ್ಲ. ಹೌದು ಗೆಳೆಯರೆ, ಇದು ಅಧ್ಯಾಯ 7ರಿಂದ ಒಂದು ಪ್ರಶ್ನೆ. ನಮ್ಮ ಎನೆಕ್ನ ಇತರ ವಿಡಿಯೋಗಳನ್ನು ನೋಡಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಬಹುದು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ತುಂಬ ಧನ್ಯವಾದಗಳು.